ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರಣೆ CITU ಸಂಘಟನೆಯಿಂದ ಹುಕ್ಕೇರಿಯಲ್ಲಿ ಇಂದು ಬೃಹತ್ ಪ್ರತಿಭಟನೆ. ಎಲ್ಲ ಕಾರ್ಮಿಕ ಸಂಘದವರು ಹುಕ್ಕೇರಿಯ ಬಸವೇಶ್ವರ ಸರ್ಕಲ್ ಹತ್ರ ಸಾವಿರಾರು ಸಂಖ್ಯೆಯಲ್ಲಿ ರಸ್ತೆ ತಡೆದು ಪ್ರತಿಭಟನೆ ಮಾಡಿದರು. ಇದರಲ್ಲಿ ಅಂಗನವಾಡಿ ಹಾಗೂ ಅಕ್ಷರ ದಾಸೋಹ ಮತ್ತು ಗ್ರಾಮ ಪಂಚಾಯಿತಿ ಪಂಚವಾಹಿನಿ ಹಾಗೂ ಮುಂತಾದವರು ಹಾಗೂ ಅಸಂಘಟಿತ ಕಾರ್ಮಿಕರು ಕೇಂದ್ರ ಸರ್ಕಾರದ ವಿರುದ್ಧ ರೈತ ಹಾಗೂ ಕಾರ್ಮಿಕರ ಕಾನೂನು ತಿದ್ದುಪಡಿ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ ಕೂಗ್ತಾ ಹುಕ್ಕೇರಿ ಬಸವೇಶ್ವರ ಸರ್ಕಲ್ ಬಂದ್ ಮಾಡಿ ನಂತರ ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗ್ತಾ ಬಸವೇಶ್ವರ ಸರ್ಕಲ್ನಿಂದ ತಾಲೂಕು ದಂಡಾಧಿಕಾರಿಗಳ ಕಚೇರಿಗೆ ಸಹಸ್ರಾರು ಸಂಖ್ಯೆಯಲ್ಲಿ ಹೋಗಿ ಎಲ್ಲ ಕಾರ್ಮಿಕರು ತಮ್ಮ ಅಳಲನ್ನು ತೋಡ್ಕೊಂಡು ಹುಕ್ಕೇರಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ನೌಕರರ ಬೇಡಿಕೆಗಳು: ಕನಿಷ್ಠ ವೇತನ, ಎಫ್ಆರ್ಎಸ್ ಅನ್ನು ಕಡ್ಡಾಯ ಮಾಡಬಾರದು, ಗುಜರಾತ್ ಹೈಕೋರ್ಟ್ ತೀರ್ಪಿನಂತೆ ಅಂಗನವಾಡಿ ನೌಕರರನ್ನು ಕಾಯಂ ಮಾಡಬೇಕು, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಹುದ್ದೆಯನ್ನು ಕೂಡಲೇ ಭರ್ತಿ ಮಾಡಬೇಕು. ಈ ಪ್ರತಿಭಟನೆಯಲ್ಲಿ CITU ತಾಲೂಕು ಅಧ್ಯಕ್ಷರಾದ ಸಿಎಸ್ ಮಗದುಂ, ಕಾರ್ಯದರ್ಶಿ ಯಲ್ಲಪ್ಪ ಕಾಂಬ್ಳೆ, ಖಜಾಂಚಿ ಯಲ್ಲಪ್ಪ ನಾಯಕ, ಜಿಲ್ಲಾ ಅಂಗನವಾಡಿ ನೌಕರರ ಸಂಘದ ಕಾರ್ಯದರ್ಶಿಯಾದ ಗೋದಾವರಿ ರಾಜಾಪುರಿ ಹಾಗೂ ಶೋಭಾ ಸಂಕನ್ನವರ, ಲಕ್ಷ್ಮೀ ತಳವಾರ್, ಸುರೇಖಾ ಕಲ್ಮಣಿ, ಆಶಾ ವೀರಗೌಡ್ರ ಹಾಗೂ ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. Bureau report Arun Belavi, Hukkeri.
ನಮಗೇನ್ ಕೊಡ್ತೇವೆ? ತಿಂಗಳಿಗೆ ನಾಲ್ಕು ಸಾವಿರ ಕೊಡ್ತೇವೆ ತಿಂಗಳಿಗೆ. ಹಾ, ಬಿಸಿ ಊಟದ ಪಗಾರ ಕಡಿಮೆ. ಯಾಕೆ ನಾವ್ ಎಲ್ಲಿ ಹೋಗ್ಬೇಕು? ಮತ್ತೆ ಎಲ್ಲಾ ಕೆಲಸ ಮಾಡಕ್ ಹಚ್ತೇವೆ, ಎಲ್ಲಾನು ಕೆಲಸ ತಗೋತೇವೆ. ನಾವೇನ್ ಅದಕ್ಕಿಲ್ಲ ಅಂದೇನ್ರಿ? ನಾವು ಕೆಲಸ ಮಾಡಕ್ಕಿಲ್ಲ ಅಂದೇನ್ರಿ? ಇಲ್ಲ, ಎಲ್ಲ ಮಾಡ್ತೇವ್, ಇನ್ನೂ ಮಾಡ್ತೇವ್. ದಿನಗೂಲಿ ಕೊಡ್ರಿ ಸರ್ ನಮಗ್. ದಿನಗೂಲಿ ಏಟೈತೆ ಅದನ್ನ ಕೊಡ್ರಿ. ನಾವ್ ಬೇಡಿಸ್ಕೊಳತ್ತೇವ್, ನಾವೇನು ಇದನ್ ಮಾಡಾನಿಲ್ಲ, ಬೇಡಾತಿದೇವ್ ನಿಮ್ ಕಡೆ. ಎರಡ್ ಸಲ ಹೋರಾಟ ಮಾಡೋಣ್ರಿ ನಾವ್.
ಕನಿಷ್ಠ ಮೂರ್ ಸಾವಿರ ಪಗಾರ ಇದೆ. ಮೂರ್ ಸಾವಿರ ಪಗಾರದಾಗ ಅವ್ರಿಗೆ ಹೊಟ್ಟೆ ತುಂಬಂಗಿಲ್ಲ. ಆದ್ರೂ ಅವ್ರು ಚಂತಕ ಕೆಲಸ ಮಾಡ್ತಾರೆ. ಆ ಚಂತಕ ಕೆಲಸ ಮಾಡಿದ್ರು ಮತ್ತೇನ್ ಮಾಡ್ತಾರೆ ಶಿಕ್ಷಕರ? ಅವ್ರನ್ನ ಶೌಚಾಲಯ ತೊಳೆದ ಎಲ್ಲದಕ್ಕೂ ಉಪಯೋಗಿಸ್ಕೋತಾರೆ. ಅದಕ್ಕೆ ಅವ್ರು ಬಿಸಿ ಊಟ ನೀಡಕ್ ಮಾತ್ರ ಅವ್ರು ಉಪಯೋಗಿಸ್ಕೋಬೇಕು. ಅವ್ರಿಗೆ ಕನಿಷ್ಠ ಕೂಲಿ ಕೊಡ್ಬೇಕು. ಕಾಯಿ ಮಾಧ್ಯಮ ಕೊಟ್ಟರೆ ಕನಿಷ್ಠ ಕೂಲಿ ಕೊಡ್ಬೇಕು ಅಂತ ಅದು ಅದಕ್ಕೂ ಹೋರಾಟ ಐತೆ ನಮ್ದು ಬಿಸಿ ಊಟದ ಕಾರ್ಯಕರ್ತರು. ಅದೇ ರೀತಿ ಸ್ವಚ್ಛ ವಾಹಿನಿಗಳಿಗೆ, ಸ್ವಚ್ಛ ವಾಹಿನಿಗಳು ಸರ್ಕಾರ ಅದನ್ನ ಇದು ಮಾಡಿದಾರು, ಎರಡು ವರ್ಷ ಆತು. ಆ ಸ್ವಚ್ಛ ವಾಹಿನಿಗಳಿಗೆ ಅವ್ರಿಗೂ ಗೌರವಧನ ಕಡಿಮೆ ಗೌರವಧನ ಐತಿ. ಕೆಲಸ ಎಲ್ಲ ಊರಾಗಿಂದ ಅವರ ಮಾಡೋದು, ಹೊಲಸೆಲ್ಲ ತೆಗೆಯೋದು. ಆದ್ರೆ ಅವ್ರಿಗೆ ಏನಾಗೈತಿ, ಕಡಿಮೆ ಗೌರವಧನ ಕೊಡ್ತೈತೆ ಸರ್ಕಾರ. ಮತ್ತೆ ಗ್ರಾಮ ಪಂಚಾಯತಿ ಆ ಅಧಿಕಾರಿಗಳು ಹೇಳ್ದಂಗ ಅವ್ರು ಕೆಲಸ ಮಾಡ್ಬೇಕಾಯ್ತು. ಅದಕ್ಕಾಗಿ ಅವ್ರಿಗೆ ಕಟ್ಟುನಿಟ್ಟಾದ ಎಂಟು ತಾಸು ಅಟ್ಟ ಕೆಲಸ ಮಾಡೋದು, ಅವ್ರಿಗೆ ಹನ್ನೆರಡು ತಾಸು ಕೆಲಸ ಅದು ಬರಂಗಿಲ್ಲ. ಅದಕ್ಕೆ ಊರಾಗೆಲ್ಲ ಎಲ್ಲಿ ಎಲ್ಲೇ ಇದ ಹೊಲಸದನ್ನ ಅವರೆಲ್ಲ ತೆಗ್ಯಾಕ ಇದು ಮಾಡೋದು ಮಾಡೋದಿಲ್ಲ. ಅದಕ್ಕೆ ಮತ್ತೆ ಅವ್ರಿಗೆ ಯೋಗ್ಯವಾದ ಬ್ಲೌಸ ಇದೆಲ್ಲ ಅವ್ರಿಗೆ ವ್ಯವಸ್ಥೆ ಮಾಡಿಕೊಡ್ಬೇಕು ಸರ್ ಇವ್ರು ಗ್ರಾಮ ಪಂಚಾಯತ್ ಅವರು. ಅದು ಇಲ್ಲ. ಅದೇ ರೀತಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು ಪೋಷಣ್ ಟ್ರ್ಯಾಕರ್ ಕೆಲಸ ಮಾಡ್ತಾರೆ. ಪೋಷಣ್ ಟ್ರ್ಯಾಕರ್ ಅಂದ್ರೆ ಅದೀಗ ಎರಡು ಮೂರು ವರ್ಷ ಕೇಂದ್ರ ಸರ್ಕಾರ ಸ್ಕೀಮ್ ಅದ. ಅದು ಮೊಬೈಲ್ದಾಗ ಬಂದೈತಿ. ಮೊಬೈಲ್ದಾಗ ಬಂದಾಗ ಅದು ಏನಾಗ್ತೈತ್ರಿ, ಮೊಬೈಲ್ ಸರ್ವರ್ ಇಲ್ಲ. ಮತ್ತೆ ಒಂದು ಒಬ್ಬೊಬ್ರು ಏನ್ ಮಾಡಿರ್ತಾರೋ, ಆ ಬೇರೆ ಕಡೆ ಊರಿಗೆ ಹೋಗಿರ್ತಾರ, ಅಲ್ಲಿಂದ ಫೋಟೋ ಹೆಂಗ್ ತಗೊಂಬರೋದು ಅವ್ರಿಗೆ ಫೋಟೋ ಕ್ಯಾಪ್ಚರ್ ಮಾಡಿ ಫೋಟೋ ಕ್ಯಾಪ್ಚರ್ ಮಾಡಿ ಟೆನ್ಷನ್ ಕೊಡ್ಬೇಕು ಅವ್ರಿಗೆ. ಅದೆಲ್ಲ ನಮ್ಮ ಕಡೆಯಿಂದ ಮಾಡಕ್ ಆಗಂಗಿಲ್ಲ. ನಾವು ಕೆಲಸ ಮಾಡೋದೇನ ಆ, ಸ- ಶಾಲಾ ಪೂರ್ವ ಶಿಕ್ಷಣ, ಆಹಾರ ವಿತರಣೆ ಎಲ್ಲ ಮಾಡ್ತೇವೆ. ಆದ್ರೆ ಈ ಫೋಟೋ ಕ್ಯಾಪ್ಚರ್ ಇದ್ರೆಲ್ಲ ಮಾಡಂದ್ರೆ ನಮಗ ಜೀವ ಹಿಂಡಿದಂಗ ಆಗೈತಿ. ಅದಕ್ಕ ಮತ್ತ ಯೋಜನೆಗೆ ತಕ್ಕ ಕೆಲಸ ಮಾಡಕ್ ನಮ್ಗೆ ಆಗಂಗಿಲ್ಲ. ಅದನ್ನ ಮಾಡ್ಕೋತ ಹೋಗ್ಬೇಕಾಯ್ತು. ಮಂದಿ ಮನಿ ಮನಿ ಹೋಗಿ ಫೋಟೋ ಹೊಡ್ಕೋತ ಹೋಗ್ಬೇಕಾಯ್ತು. ಮಂದಿ ಎಲ್ಲ ಏನಂತಾರು, ಏನ್ ಫೋಟೋ ಹೊಡ್ಯಾಕ್ ಬಂದ್ರಿ ಮೇಡಮ್, ಏನ್ ದೊಡ್ಡ ಟೆನ್ಷನ್ ಕೊಡ್ತಾರೆ ನೀವು ಅಂತ ಹಿಂಗೆಲ್ಲ ನಮ್ಮನ್ನ ಕೀಳವಾಗಿ ಮಾತಾಡ್ತಾರ. ಅದಕ್ಕಾಗಿ ನಮ್ಗೆ ಅದು ಆಗಂಗಿಲ್ಲ. ಪೋಷನ್ ಟ್ರ್ಯಾಕರ್ ಮಾಡಕ್ ನಮ್ಗೆ ಆಗಂಗಿಲ್ಲ, ಫೋಟೋ ಕ್ಯಾಪ್ಚರ್ ಮಾಡಕ್ ಆಗಂಗಿಲ್ಲ. ಇಲ್ಲಿ ತನಕ ಏನ್ ಮಾಡಿದಲ್ಲ, ಇನ್ ಮುಂದೆ ನಮ್ಗೆ ಮಾಡಕ್ ಆಗಂಗಿಲ್ಲ ಅಂತೇಳಿ ಖಡಾಖಂಡಿತವಾಗಿ ಹೇಳಕ್ ನಾವು ಇಷ್ಟಪಡ್ತೇವೆ. ಮತ್ತೇನ್ ಹೇಳ್ಬೇಕಪ್ಪ ಅಂದ್ರೆ, ಕೇಂದ್ರ ಸರ್ಕಾರ ಏನ್ ಮಾಡೈತಿ, ಎರಡ್ ಸಾವಿರದ ಹದಿನೆಂಟರಿಂದ ಒಂದ್ ಐದು ಪೈಸೆನೋ ನಯಾ ಪೈಸೆ ನಮ್ಮ ಅಂಗನವಾಡಿ ಕಾರ್ಯಕರ್ತರ ಗೌರವಧನ ಆಗ್ಲಿ ಹೆಚ್ಚಿನ ಯಾವುದೇ ಮ- ಇದು ಕೊಟ್ಟಿಲ್ಲ. ಆದ್ರೆ ಕೆಲಸ ಮಾತ್ರ ಹೆಚ್ಚು ಕೂಡ ಆಯ್ತು. ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ ನಾಚಿಕೆ ಬರ್ಬೇಕು ಸರ್ಕಾರಕ್ಕೆ. ಆ ರೀತಿ ನಮಗೆ ಕೆಟ್ಟ ಕೆಲಸ ಕೆಲಸ ಹಚ್ಚೋರು. ಅದಕ್ಕೆ ಮುಂದೆ ಇನ್ನು ಮುಂದೆ ನಾವು ಪೋಷನ್ ಟ್ರ್ಯಾಕರ್ ಕೆಲಸ ಮಾಡಂಗಿಲ್ಲ. ಪುಸ್ತಕ ಹಜ್ರಿ ತುಂಬೋದ ಮತ್ತ ಮಕ್ಕಳದ್ದು ಇದ ಹಾಕೋದು ಅಷ್ಟ ನಾವು ಹಾಕೋರ್. ಅದ್ರಾಗ ಪೋಷನ್ ಟ್ರ್ಯಾಕರ್ ಕೆಲಸ ಮಾಡಕ್ ನಮ್ಗೆ ಆಗಂಗಿಲ್ಲ, ಅದು ನೀಗಂಗಿಲ್ಲ ಅಂತ ನಾವು ಹೇಳಕ್ ಇಷ್ಟಪಡ್ತೇವೆ. ಯಾಕಂದ್ರೆ ಅದು ಕಷ್ಟ ಆಗೈತಿ. ಜನ ನಮ್ಮನ್ನ ಹೀಯಾಳವಾಗಿ ನೋಡ್ದಾರ, ಹೀನಾಯವಾಗಿ ನೋಡ್ದಾರ. ಅವ್ರ ಮನೆಗೆ ಹೋಗಿ ಫೋಟೋ ತಗೊಳಕ್ ಹೋಗೋಣ ಏನ್ರಿ? ಹಾ, ಮತ್ತ O T P O T P ಹೇಳ್ತಾರ, ಓ ಟಿ ಪಿ ಹೇಳ್ತಾರೋ. ಅದೇ ರೀತಿ ಓ ಟಿ ಪಿ ಕೂಡ ಈಗಾಗಲೇ ಏನಾಗೈತಿ, ಹುಕ್ಕೇರಿ ತಾಲೂಕದಾಗ ಬೇರೆಯವ್ರು ಯಾರು ಓ ಟಿ ಪಿ ತಕೊಂಡ ಅವ್ರವ್ರ ರೊಕ್ಕ ತಕೊಂಡಾರ. ಅದಕ್ಕಾಗಿ ನಮ್ಮ ಮನೆಗೆ ನಮ್ಗೆ ಓ ಟಿ ಪಿ ಕಳ್ಸ್ಬೇಡ ನೀವು ಅಂತೇಳಿ ಅವರು ಅದನ್ನು ಹೇಳ್ತಾರೆ. ಅದಕ್ಕಾಗಿ ಹಿಂಗೆಲ್ಲ ಆಗಬಾರ್ದು. ಪೋಷನ್ ಟ್ರ್ಯಾಕರ್ ನಮಗೆ ಬೇಡ. ಮೊಬೈಲ್ ಅಂದ್ರೆ ಏನೋ ಹಜ್ರಿ ತುಂಬಾ ಕಷ್ಟ ಮೊಬೈಲ್, ಪೋಷನ್ ಟ್ರ್ಯಾಕರ್ ಮಾಡಕ್ ನಮಗೆ ಮೊಬೈಲ್ ಕೊಡ್ಬೇಡ್ರಿ ಅಂತ ನಾವು ಇಷ್ಟ ಇದು ಅವ್ರಿಗೆ ಆ, ಹೇಳಕ್ ಇಷ್ಟಪಡ್ತೇವೆ. ಅದಕ್ಕೆ ದಯವಿಟ್ಟು ಅದು ಫೋಟೋ ಕ್ಯಾಪ್ಚರ್ ಆಗ್ಲಿ ಇದು ಆಗ್ಲಿ ಹೋಗ್ಬೇಕದ. ಹೋಗೋ ತನಕ ನಮ್ಗ ಮತ್ ನಾವು ಹೋರಾಟ ಮಾಡೋರಣ. ಯಾಕಂದ್ರೆ ಭಾಳ ತ್ರಾಸ ಆಗೈತೆ ಅದು ಅನ್ಯಾಯವಾಗಿ.
ಇದ್ರ ಬಗ್ಗೆ ಮನವಿ ಕೊಟ್ಟಿದ್ದೀರಿ?
ಕೊಟ್ಟಿದೇವ್ರಿ, ಕೊಟ್ಟಿದೇವ್ರಿ. ಈಗಾಗಲೇ ತಂದೇವ್ ಮನ್ವಿ, ಮತ್ತೆ ಕೇಂದ್ರ ಸರ್ಕಾರ ಕೊಡಕ್ ತಂದೇವ್ರಿ. ಅದು ಮನವಿ ಐತ್ರಿ, ಹೇಳ್ತೇನೆ ನಿಮ್ಗೆ. ಧನ್ಯವಾದಗಳು.